ನಮ್ಮ ಅಜ್ಜಿ ತಾತ ಕಾಲದಿಂದನೂ ಈ ಕಿರುನಾಲಿಗೆ ಆಗುತ್ತಲ್ವಾ, ಅಂದ್ರೆ ಕಿರುನಾಲಿಗೆ ಬೆಳೆದ್ಬಿಟ್ಟು ಗಂಟ್ಲಿಗೆ ಟಚ್ ಆಗ್ತಾ ಇರುತ್ತೆ. ಅವಾಗ ಕೆಮ್ತಾ ಇರ್ತೀವಿ ಗೊತ್ತಾ, ಎಷ್ಟು ಕೆಮ್ಮು ಏನೇ ಟ್ಯಾಬ್ಲೆಟ್ ತಗೊಂಡ್ರು ಹೋಗ್ತಾ ಇರಲ್ಲ. ಅವಾಗ ನಮ್ಮ ಹಳ್ಳಿ ಕಡೆಲೆಲ್ಲ ಏನ್ ಮಾಡ್ತೀವಿ ಅಂದ್ರೆ, ಈ ಒಂದ್ ಕಡ್ಡಿ ತಗೊಂಡ್ಬಿಟ್ಟು ಅದಕ್ಕೆ ಅಮೃತಾಂಜನ್ ಅಥವಾ ವಿಕ್ಸ್ನ ಹಚ್ಬಿಟ್ಟು ಕರೆಕ್ಟಾಗಿ ಕಿರುನಾಲ್ಗೆ ಆಗಿರೋ ಜಾಗಕ್ಕೆ ಹಚ್ತೀವಿ. ಅಮೃತಾಂಜನ್ನು ಮತ್ತೆ ಇದನ್ನ ವಿಕ್ಸು ಅಥವಾ ಸುಣ್ಣ ಇರುತ್ತಲ್ವಾ, ಸ್ವಲ್ಪ ಸ್ವಲ್ಪ ಸುಣ್ಣ ತಗೊಂಡು ಹಚ್ಬಿಟ್ರೆ ಬಾಯಿಂದ ಕೆಟ್ಟ ನೀರೆಲ್ಲ ಬಂದ್ಬಿಡುತ್ತೆ. ಆ ಕೆಟ್ಟ ನೀರು ಬಂದಾದ್ಮೇಲೆ ಕಿರುನಾಲ್ಗೆ ಸರಿಯಾಗುತ್ತೆ, ಕೆಮ್ಮು ಕೂಡ ಹೋಗ್ಬಿಡುತ್ತೆ. ಇಷ್ಟೇ ನಮ್ಮ ಹಳ್ಳಿ ಕಡೆಯಲ್ಲಿ ಮಾಡೋ ಮನೆಮದ್ದು.
ವಿಕ್ಸ್.
ವಿಕ್ಸು.
ಅಮೃತಾಂಜನ್.
ಹ್ಮ್.
ಅದ್ರಲ್ಲಿ ಬ್ರಹ್ಮಾಂಡನೇ ಕಾಣಿಸ್ತಾ ಇದ್ ಬಾಯೊಳಗೆಲ್ಲ ಎಲ್ಲಡ್ಕಿದು.
ಅಷ್ಟೇನಾ?
ಹಾ, ಅಷ್ಟೇ.